ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತಾಬಾಯಿನ ವಿರುದ್ಧವಾಗಿ ಇರ್ತಕ್ಕಂಥ ಶತ್ರುಗಳು ಬೇರೆ ಯಾರೂ ಅಲ್ಲ, ಅದು ಅವನ ಅಕ್ಕಂದಿರೆ ಅನ್ನೋ ಸತ್ಯ ಇಲ್ಲಿ ದೃಷ್ಟಿ ಮುಂದೆ ಬಟಾಬೈಲಾಗಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಚಳಿ ಬಿಡಿಸೋಕೆ ದೃಷ್ಟಿ ರೆಡಿ ಆಗಿದ್ದಾಳೆ. ಒಂದು ಜಾಗಕ್ಕೆ ಎಲ್ಲರನ್ನೂ ಕೂಡ ಕರೆದಿದ್ದಾರೆ, ಎಲ್ರಿಗೂ ಕೂಡ ಚಳಿ ಬಿಡಿಸೋಕೆ ಮುಂದಾಗ್ತದಾಳೆ. ಹಾಗಿದ್ರೆ ಏನಪ್ಪ ಆಯಿತು ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಇಲ್ಲಿ ಎಲ್ಲವೂ ಕೂಡ ಎಲ್ಲೆ ಮೀರಿ ಹೋಗ್ತದೆ ಅಂತಾನೆ ಹೇಳ್ಬೋದು. ಇಲ್ಲಿ ದೃಷ್ಟಿ ಪ್ರಾಣಕ್ಕಿಂತ ಹೆಚ್ಚಾಗಿ ತನ್ನ ದೊರೆಯನ್ನ ಪ್ರೀತಿಸ್ತಾ ಆರಾಧಿಸ್ತಾ ಇದ್ರೆ ಇಲ್ಲಿ ದೃಷ್ಟಿಯ ಒಂದು ಒಳ್ಳೆತನ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ಅರ್ಥ ಆಗ್ತಾ ಹೋಗ್ತದೆ. ನಿಜವಾಗ್ಲೂ ದತ್ತಾಬಾಯಿ ಊಟನೇ ಮಾಡೋದಿಲ್ಲ ಅಂತ ಎಲ್ಲೋ ಅನ್ಕೊಂಡಿದ್ರು, ಆದ್ರೆ ದತ್ತಾಬಾಯಿ ನಿಜವಾಗ್ಲೂ ಕೂಡ ಬಂದು ಅವಲಕ್ಕಿ ತಂದ್ರು. ಅದು ನಿಜವಾಗ್ಲೂ ಕೂಡ ದೃಷ್ಟಿ ಮತ್ತೆ ಸೈಲೆಂಟ್ಗೆ ಅಚ್ಚರಿ ತರಿಸ್ತು. ದೃಷ್ಟಿಗೆ ಅಷ್ಟು ಅಚ್ಚರಿ ತರಿಸ್ಲಿಲ್ಲ, ಯಾಕಂದ್ರೆ ತನ್ನ ದೊರೆ ಬಂದೇ ಬರ್ತಾರೆ, ತಿಂದೆ ತಿಂತಾರೆ, ಅವ್ರು ತಿಂದ್ರೆ ಖಂಡಿತವಾಗ್ಲೂ ಇನ್ನೂ ಕೂಡ ಅವರ ಪ್ರೀತಿ ಹಾಗೆ ಇದೆ ಅಂತ ಹೇಳಿ ಅವಳಿಗೆ ಅನ್ಸತ್ತು. ಅದು ಅದೇ ರೀತಿ ಆಯ್ತು. ಇಲ್ಲಿ ಬಜರಂಗಿ ಕೂಡ ದತ್ತನ ಹತ್ರ ನೋಡುದತ್ತು, ಯಾವುದೇ ಕಾರಣಕ್ಕೂ ಕೂಡ ಹೊಟ್ಟೆ ಹಸುವನ್ನ ತಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ರು. ನಿಜವಾಗ್ಲೂ ಕೂಡ ದತ್ತಾಬಾಯಿ ಹೇಳಿದ ಆ ಒಂದು ಮಾತು ನಿಜವಾಗ್ಲೂ ಕೂಡ ದೃಷ್ಟಿಯ ಬಗ್ಗೆ ದತ್ತಾಬಾಯಿನ ಆಲೋಚನೆ ಬದಲಾಗ್ತಿದೆ ಅನ್ನೋ ವಿಷಯವನ್ನ ತಿಳಿಸುತ್ತೆ. ಯಾಕಂದ್ರೆ ನಿಜವಾಗ್ಲೂ ದೃಷ್ಟಿ ಇವತ್ತು ಮಾತಾಡಿದ ಮಾತು ಕರೆಕ್ಟಾಗೇ ಇತ್ತು, ಜೊತೆಗೆ ಅವಳು ನಡ್ಕೊಂಡಿದ್ದ ರೀತಿ ಕೂಡ ಕರೆಕ್ಟ್ ಆಗಿತ್ತು. ನಿಜವಾಗ್ಲೂ ಅವಳು ನನ್ನ ತಂಗಿ ಮಾನ ಪ್ರಾಣ ಎಲ್ಲವನ್ನ ಕೂಡ ನಿಜವಾಗ್ಲೂ ಉಳಿಸ್ಬಿಟ್ಲು. ನೀನು ದೃಷ್ಟಿ ಪರ ನಿಂತು ಸರಿಯಾಗಿ ಮಾತಾಡಿದೆ ಬಜರಂಗಿ ಅಂತ ಹೇಳ್ತಾರೆ. ಜೊತೆಗೆ ದೃಷ್ಟಿ ಒಳ್ಳೆ ಕೆಲಸ ಮಾಡಿದ್ಲು ಅಂತ ಹಾಡಿ ಹೊಗಳೋದನ್ನ ನೋಡಿ ಅಲ್ಲಿ ಸೈಲೆಂಟ್ ಅಣ್ಣ ಅಂತೂ ಆ ದೃಷ್ಟಿಗೆ ಕಂಗ್ರ್ಯಾಚುಲೇಷನ್ ದೃಷ್ಟಿ, ನಿಜವಾಗ್ಲೂ ಕೂಡ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ದತ್ತಾಬಾಯಿ ನಿನ್ನನ್ನು ಹೊಗಳುತ್ತಿದ್ದಾರೆ ಅಂತ ಹೇಳ್ತಾರೆ. ದೃಷ್ಟಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ನಂತರ ದತ್ತಾಬಾಯಿ ಹೋಗ್ತಿದ್ದಾಗೆ ಈ ಕಡೆ ದೃಷ್ಟಿ ಬರ್ತಾಳೆ, ಬಜರಂಗಿ ದೃಷ್ಟಿನ ಎದುರು ಹಾಕ್ತಾರೆ. ಈ ದೃಷ್ಟಿ ಇವತ್ತು ನಾನು ನಿನ್ನ ಜೊತೆ ಮಾತಾಡದೆ ದತ್ತನ ವಿರುದ್ಧವಾಗಿ ನಿಂತ್ಕೊಂಡೆ, ನನ್ನ ಫ್ರೆಂಡನ್ನು ಬಿಟ್ಕೊಟ್ಟೆ ಅಂತ ನಿನಗೆ ಅನ್ನಿಸ್ತಾ ಅಂದಾಗ, ಇಲ್ಲ ಅಣ್ಣ, ಯಾವುದೇ ಕಾರಣಕ್ಕೂ ನೀವು ನನ್ನ ಫ್ರೆಂಡ್ ನಿಮ್ಮ ಫ್ರೆಂಡನ್ನು ಬಿಟ್ಕೊಡೋದಿಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದ. ಹಾಗನ್ನು ಮಾತ್ರಕ್ಕೆ ನೀವು ನನ್ನ ಪರ ಮಾತಾಡಿದ್ದು ಜೊತೆಗೆ ನೀವು ನನ್ನ ಬಿಟ್ಕೊಡ್ಲಿಲ್ಲ ಅನ್ನೋದು ಕೂಡ ನನಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಜೊತೆಗೆ ನೀವು ಏನು ಮಾಡಿದ್ರು ಅದಕ್ಕೆ ತುಂಬಾ ಧನ್ಯವಾದ, thanks ಅಂತ ಹೇಳ್ತಿದ್ರೆ ಏನು ನಿನ್ನನ್ನು ಪರವಾಗಿ ದೃಷ್ಟಿ ಪರವಾಗಿ ಅಂದರೆ ನಿನ್ನನ್ನು ನಿನ್ನ ಪರವಾಗಿ ನಾನು ದತ್ತನ ಮುಂದೆ ಮಾತಾಡಿದೆ ಅಂತಾನ ಅಂದಾಗ, ಇಲ್ಲ ಅಣ್ಣ ಆ ವಿಷಯವಾಗಲ್ಲ, ನಿಜವಾಗ್ಲೂ ಹೇಳಬೇಕು ಅಂದರೆ ಬೇರೆ ವಿಷಯವಾಗಿ ನಾನು thanks ಹೇಳ್ತಿರೋದು. ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ನೇತ್ರಮ್ಮ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ ಅಂದಾಗಲೂ ಕೂಡ ನೀವು ಯಾವುದೇ ಕಾರಣಕ್ಕೂ ಆ ಪ್ರೀತಿಯನ್ನು ಒಪ್ಕೊಳ್ಳಿಲ್ಲ. ಪ್ರೀತಿಯನ್ನು ಒಪ್ಕೊಳ್ದೆ ಅವ್ರಿಗೆ ಅರ್ಥ ಮಾಡ್ಸೋಕೆ ನೋಡಿದ್ರಲ್ವ, ಆ ಒಂದು ವಿಷಯಕ್ಕೆ ನಿಜವಾಗ್ಲೂ ಅದನ್ನು ಚಿಗುರಲ್ಲಿ ಚಿವುಟಿದ್ದು ತುಂಬ ಒಳ್ಳೆ ಕೆಲಸನೇ ಅಂತ ಹೇಳಿದಾಗ ನಿಜವಾಗ್ಲೂ ಕೂಡ ಬಜರಂಗಿಗೆ ಶಾಕ್ ಆಗುತ್ತೆ. ಏನಪ್ಪ ಇದು ಎಲ್ಲ ವಿಷಯ ದೃಷ್ಟಿಗೆ ಗೊತ್ತಾಗ್ಬಿಟ್ಟಿದ್ಯಲ್ಲ, ಏನು ಮಾಡೋದು ಅಂತ. ತದನಂತರ ನಿನಗೆ ಗೊತ್ತಾಯಿತು ಏನು ಕತೆ ಅಂತ ಕೇಳಿದಾಗ, ನೀವು ಅವತ್ತು ರೂಮ್ಗೆ ಹೋಗಿ ನೆನ್ನೆ ಮಾತಾಡೋಕ್ಕೆ ಹೋಗಿದ್ರಲ್ವ, ಆಗ ನೀವು ಮಾತಾಡಬೇಕಿದ್ರೆ ಅಲ್ಲೇ ನನಗೆ ಕೇಳಿಸ್ತು, ಏನು ಅಂತ ಕೇಳಿಸ್ಕೊಂಡೆ. ಆಗ ಎಲ್ಲವೂ ಕೂಡ ಗೊತ್ತಾಯಿತು. ಆಗ ನೀವು ಏನು ಹೇಳಿದ್ರಿ ಅನ್ನೋ ವಿಷಯ ಕೂಡ ನನಗೆ ಗೊತ್ತಾಯಿತು. ನಿಜವಾಗ್ಲೂ ಅಣ್ಣ, ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ನೀವು ಮಾತಾಡಿದ ಮಾತು ಅಂತ ಹೇಳ್ತಿದ್ದಾರೆ. ಈ ವಿಷಯನ ಹೋಗಿ ದತ್ತಂಗೆ ಹೇಳ್ತೀಯ ಅಲ್ವಾ ನೀನು, ಈ ರೀತಿ ನೇತ್ರಮ್ಮ ನನ್ನನ್ನು ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯನ ಅಂದಾಗ, ಅಯ್ಯೋ ಅಣ್ಣ, ನಾನು ಯಾಕೆ ಆ ರೀತಿ ಹೇಳಿ, ಖಂಡಿತ ಯಾವುದೇ ಕಾರಣಕ್ಕೂ ನಾನಂತ ಕೆಲಸ ಮಾಡೋದಿಲ್ಲ. ಅಲ್ಲಿ ದತ್ತ ಸಾಹೇಬ್ರಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ನಾನು ಹೇಳೋದೂ ಇಲ್ಲ. ನಿಜವಾಗ್ಲೂ ನೀವು ಅವ್ರಿಗೆ ಎಂಥ ಒಳ್ಳೆ ಸ್ನೇಹಿತ ಅಂತ ಹೇಳಿ ಪ್ರೂವ್ ಮಾಡಿಬಿಟ್ರಿ ಅಣ್ಣ. ನಿಜವಾಗ್ಲೂ ಈ ವಿಷಯ ಏನಾದರೂ ಅವ್ರಿಗೆ ಗೊತ್ತಾದರೆ ಖಂಡಿತ ಖುಷಿ ಪಡ್ತಾರೆ. ನನ್ನ ಸ್ನೇಹಿತ ನನ್ನ ಫ್ರೆಂಡ್ಶಿಪ್ಪನ್ನು ಮಿಸ್ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿ ತುಂಬ ಅಂದರೆ ತುಂಬ ಖುಷಿ ಪಡ್ತಾರಣ್ಣ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಕೂಡ ಬಜರಂಗಿಗೆ ದೃಷ್ಟಿ ಬಗ್ಗೆ ಇದ್ದಂಥ ಒಪಿನಿಯನ್ನ ಬದಲಾಗುತ್ತೆ. ನಿಜವಾಗ್ಲೂ ದತ್ತಾಬಾಯಿಗೆ ದೃಷ್ಟಿ ಸಾರಿ ಬಜರಂಗಿ ಅವರಿಗೆ ದೃಷ್ಟಿ ಬಗ್ಗೆ ತುಂಬ ಒಳ್ಳೆಯ ಒಪಿನಿಯನ್ನೇ ಇತ್ತು. ಆದರೆ ಈ ಒಂದು ವಿಷಯ ಇಲ್ಲಿ ದತ್ತಾಬಾಯಿಗೆ ಮೋಸ ಆಗಿದ್ದು, ಮದುವೆ ದಿನ ಏನು ನಡೀತು ಅನ್ನೋದನ್ನ ತುಂಬ ಕ್ಲಿಯರ್ ಆಗಿ ಹೇಳ್ದೇ ಇರ್ತಕ್ಕಂಥದ್ದು, ಇದು ನಿಜವಾಗ್ಲೂ ಕೂಡ ಅವ್ರಿಗೆ ಅನುಮಾನ ಮೂಡಿಸಿತ್ತು. ಆದರೆ ಯಾವಾಗ ಇಲ್ಲಿ ದೃಷ್ಟಿ ಇನ್ನೂ ಕೂಡ ಬದಲಾಗಿಲ್ಲ, ಆಕೆ ಹಾಗೆ ಇದ್ದಾಳೆ ಅಂತ ಗೊತ್ತಾಯಿತು, ನಿಜವಾಗ್ಲೂ ಕೂಡ ಇದರಿಂದ ಬೇರೆ ಏನೋ ರೀಸನ್ ಇರ್ಬೋದು ಅಂತ ಹೇಳಿ ಇಲ್ಲಿ ಅವ್ರಿಗೂ ಅನ್ಸೋಕೆ ಶುರುವಾಗಿದೆ, ಬಜರಂಗಿ ಅವ್ರಿಗೂ ಕೂಡ. ನಂತರ ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ಅಲ್ಲಿ ರಾಜು ನಿಜವಾಗ್ಲೂ ಅವ್ರು ಸರಿ ಇಲ್ಲ, ಹಾಗೆ ಹೀಗೆ ಅಪ್ಪಂಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದಾರೆ ಅಂತ ಕೂಗಾಡ್ತಿರ್ತಾನೆ. ಅಷ್ಟರಲ್ಲಿ ದೃಷ್ಟಿ ಮನೆಗೆ ಬರ್ತಾಳೆ. ಏನಾಯ್ತು ಏನು ಅಂದಾಗ, ಅಕ್ಕ ಆ ಹೇಮಮ್ಮ ಅವರ ಗಂಡ ಸುದರ್ಶನ್ ಎಲ್ಲ ಇದಾರಲ್ಲ, ಅವರು ಅಪ್ಪನ ಕೈಲಿ ಇಡೀ ಒಂದು ಲಾರಿನ ಅನ್ಲೋಡ್ ಮಾಡಿಸಿದ್ರಂತೆ. ಪಾಪ ಅಪ್ಪಂಗೆ ಜ್ವರ ಬಂದ್ಬಿಟ್ಟಿದೆ, ಅಪ್ಪಂಗೆ ಎಷ್ಟು ಕಷ್ಟ ಆಗಿದೆ ಗೊತ್ತಾ, ಅವರು ಅಪ್ಪನ ವಿರುದ್ಧ ಸೀಟ್ ತೀರಿಸ್ಕೊತಿದ್ದಾರೆ, ತುಂಬ ನೋವು ಕೊಡ್ತಿದ್ದಾರೆ ಅಂದಾಗ ನಿಜವಾನ ಅಪ್ಪ ಅಂದಾಗ ಇಲ್ಲಿ ಏನೂ ಇಲ್ಲಮ್ಮ ಪರವಾಗಿಲ್ಲ ಬಿಡು ಅಂತ ಹೇಳ್ತಾರೆ ತಂದೆ. ಆದರೆ ಅಪ್ಪಂಗೆ ತುಂಬ ಹುಷಾರಿರುವುದಿಲ್ಲ. ಇದರಿಂದಾಗಿ ನಿಜವಾಗ್ಲೂ ಕೂಡ ದೃಷ್ಟಿ ಸಿಡಿದು ಹೇಳ್ತಾಳೆ, ನನಗೇನು ಮಾಡಿದ್ರು ಕೂಡ ಪರವಾಗಿಲ್ಲ, ದತ್ತ ಸಾಹೇಬರು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಯಾಕೆ ನನ್ನಿಂದ ತಪ್ಪಾಗಿದೆ, ಅದಕ್ಕೆ ಅವರು ನನಗೆ ಶಿಕ್ಷೆ ಕೊಡ್ತಿದ್ದಾರೆ, ಅದನ್ನು ನಾನು ಅನುಭವಿಸ್ತೀನಿ. ಆದರೆ ನನ್ನ ಅಪ್ಪ ಅಮ್ಮ ಏನು ಮಾಡಿದ್ದಾರೆ ಅವ್ರಿಗೆ ಯಾಕೆ ಶಿಕ್ಷೆ ಕೊಡಬೇಕು? ನಿಜವಾಗ್ಲೂ ಕೂಡ ಅವ್ರಿಗೆ ಶಿಕ್ಷೆ ಕೊಟ್ಟರೆ ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸಹಿಸ್ಕೊಳ್ಳೋದಿಲ್ಲ. ತಪ್ಪು ಮಾಡಿರೋ ನನಗೆ ಶಿಕ್ಷೆ ಕೊಡಲಿ, ಆದರೆ ನಮ್ಮ ಮನೆಗೆ ವಿಷಯಕ್ಕೆ ಅವ್ರು ಬಂದಿದ್ದಾರೆ ಅಂದರೆ ಅವರನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ದೃಷ್ಟಿ ರೆಬಲ್ ಆಗಿದ್ದೆ, ಆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೋಗ್ತಿರ್ತಾಳೆ. ಬಟ್ ಅಷ್ಟರಲ್ಲಿ ಅಪ್ಪ ತಡೆದಿದ್ದೆ, ಬೇಡಮ್ಮ ಬೇಡ, ನಿನ್ನ ಬದುಕು ಹೇಗೋ ಸರಿ ಆಗ್ತದೆ, ನಿನ್ನ ಬದುಕು ಸರಿ ಹೋದರೆ ಅದಕ್ಕಿಂತ ಮತ್ತಿನ್ನೇನು ಬೇಡ, ಆಮೇಲೆ ಇದು ಹೋಗಿ ಮತ್ತೊಂದಾಗೋದು ಇನ್ನೊಂದಾಗೋದು, ಅದರಿಂದ ಇನ್ನೇನೇನೋ ಆಗೋದು, ದಯವಿಟ್ಟು ಬೇಡ ಮಗಳೇ ಅಂತ ಹೇಳಿ ಮಗಳನ್ನ ಸಮಾಧಾನ ಮಾಡಿ ಇರಿಸ್ತಾರೆ. ಅದರ ನಡುವೆ ಇಲ್ಲಿ ಚಿನ್ನಮ್ಮ ಅವ್ರು ಕೂಡ ಹೌದು ದೃಷ್ಟಿ ಏನೋ ಆಗೋಯ್ತು ಬಿಟ್ಬಿಡು, ಸುಮ್ಮನೆ ಇರು, ಸುಮ್ಮನೆ ಇದರಿಂದಾಗಿ ಇನ್ನೇನೋ ಆಗೋದು ಬೇಡ ಅಂತ ಅವರು ಕೂಡ ತಡೆದು ನಿಲ್ಲಿಸ್ತಾರೆ. ನಂತರ ಬೆಳಗ್ಗೆ ಎದ್ದೇಳ್ತಿದ್ದಾಳೆ ನೇತ್ರ. ಎದ್ದೇಳ್ತಿದ್ದಾಗೆ ಅವಳ ಹಾಸಿಗೆ ಮೇಲೆ ಒಂದು ಲೆಟ್ರ್ ಇದೆ. ಆ ಲೆಟ್ರಲ್ಲಿ ಮನೇಲಿ ಮಾತಾಡೋಕ್ಕಾಗಲ್ಲ, ಈ ಜಾಗಕ್ಕೆ ಬಾ ಅಂತ ಹೇಳಿ ಶರು ಲೆಟರ್ ಬರ್ದಿರ್ತಾಳೆ. ತದನಂತರ ಅತ್ತ ಕಡೆ ಹೇಮಾಗೂ ಕೂಡ ಶರು ಅಕ್ಕ ಲೆಟರ್ ಬರ್ದಿದ್ದಾಳೆ, ಇಲ್ಲಿ ಮಾತಾಡೋಕ್ಕಾಗೋದಿಲ್ಲ, ನೀನು ಆ ಜಾಗಕ್ಕೆ ಬಂದ್ಬಿಡು ಅಂತ ಹೇಳಿ. ನಂತರ ಇಲ್ಲಿ ಶರುಗೆ ಅವ್ರ ಗಂಡ ಸಖತ್ತಾಗಿ ಟಕ್ಕರ್ ಕೊಡ್ತಿರ್ತಾರೆ. ಅದರ ನಡುವೆ ಆಕೆಗೂ ಒಂದು ಲೆಟರ್ ಸಿಗತ್ತೆ. ಅಲ್ಲಿ ದೀದಿ, ನಾನು ಒಂದು ವಿಷಯ ಮಾತಾಡಬೇಕಾಗಿದೆ, ದಯವಿಟ್ಟು ನೀನು ಹೊರಗಡೆ ಈ ಜಾಗಕ್ಕೆ ಬಾ ಅಂತ ಲೆಟರ್ ಬರ್ತಿರ್ತಾರೆ. ಈ ಕಡೆ ಮೂವರು ಕೂಡ ಅದೇ ಜಾಗಕ್ಕೆ ಹೋಗ್ತಾರೆ. ಈ ಕಡೆ ಶರು ನೇತ್ರನ ಕೇಳ್ತಿದ್ರೆ ಇಲ್ಲಿ ನೇತ್ರ ಶರುನ, ಹೇಮ ಶರುನ ಕೇಳ್ತಿದ್ದಾರೆ, ಏನ್ ವಿಷಯ ಹೇಳು, ಯಾಕೆ ನಮ್ಮನ್ನು ಕರೆದಿದ್ದು ಅಂತ. ನಾನು ನಿಮ್ಮನ್ನು ಕರೆದ್ನ, ನೀನೇ ಅಲ್ವಾ ನನ್ನನ್ನು ಕರೆದಿದ್ದು ಅಂದಾಗ ಏನ್ ದೀದಿ, ನಾವು ಯಾರೂ ಕರೆದಿಲ್ಲ ಅಂದಮೇಲೆ ಇನ್ಯಾರು ಕರೆದಿರ್ಬೋದು, ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನೀನು ಯಾವತ್ತೂ ಮನೆ ವಿಷಯನ ಈ ರೀತಿ ಹೊರಗಡೆ ಕೂತು ಮಾತಾಡಬೇಕು ಅಂತ ಕರೆಯೋಳಲ್ಲ ಅಂತ. ಆದರೂ ಕೂಡ ಏನೋ ಇರ್ಬೋದು ಅಂತ ಅನ್ಕೊಂಡು ಬಂದೆ, ಇಲ್ಲಿ ನೋಡಿದ್ರೆ ನಮ್ಮ ಮೂವರ ಜೊತೆ ಯಾರೋ ಬೇರೆಯವರು ಆಟ ಆಡ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಎಂಟ್ರಿ ಕೊಡ್ತಿದ್ದಾಳೆ ದೃಷ್ಟಿ. ದೃಷ್ಟಿ ಎಂಟ್ರಿ ಕೊಡ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ನಿಮ್ಮನ್ನೆಲ್ಲ ಕರೆದಿದ್ದು ನಾನು ಅಂತ ಹೇಳ್ತಿದ್ದಾಳೆ. ಏನು ನಮ್ಮ ಹೆಸರುಗಳಲ್ಲೇ ಪತ್ರ ಬರೆದು ನಮ್ಮನ್ನೇ ಇಲ್ಲೇ ಕರೆಸಿದ್ಯಾ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಹೇಳು ಅಂತ ಕೇಳ್ತಿದ್ದಾರೆ. ಜೊತೆಗೆ ನನಗೆ ಕೋಪ ಬರೋಕ್ಕೂ ಮುನ್ನ ಏನು ವಿಷಯ ಎಂತು ಅಂತ ಹೇಳ್ಬಿಡು ದೃಷ್ಟಿ, ನನ್ನ ಹತ್ರ ಆಟ ಆಡೋಕೆ ಬರಬೇಡ, ಈ ಶರು ಹತ್ರ ಆಟ ಆಡಿದ್ರೆ ಏನು ಕತೆ ಆಗುತ್ತೆ ಅಂತ ನಿನಗೆ ಗೊತ್ತಿರ್ಬೇಕಲ್ವಾ ಅಂತ ಹೇಳ್ತಿದ್ರೆ, ಯಾಕೆ ನಿಮ್ಮ ಮೂವರು ಕೂಡ ನನ್ನ ದೊರೆ ವಿಷಯದಲ್ಲಿ ಅವರ ಬದುಕಲ್ಲಿ ಆಟ ಆಡ್ತಿದ್ರ, ಅವ್ರಿಗೆ ಅವರು ನಿಮಗೆ ಅಂಥದ್ದೇನು ಮಾಡಿದ್ದಾರೆ ಅಂತ ದೃಷ್ಟಿ ಕೇಳ್ತಿದ್ದಾಗೆ ನಿಜವಾಗ್ಲೂ ಮೂವರು ಅಕ್ಕ ತಂಗಿರು ಕೂಡ ಶಾಕ್ ಆಗ್ತಿದ್ದಾರೆ. ಶರುಗೆ ಬಿಗ್ ಶಾಕ್ ಆಗ್ತದೆ. ಫೈನಲಿ ದೃಷ್ಟಿಗೆ ಸತ್ಯ ಗೊತ್ತಾಗಿದೆ, ಆಕೆ ಕರೆಸಿದ್ದು ಅಪ್ಪನ ವಿಷಯ ಮಾತಾಡೋದಕ್ಕಲ್ಲ, ತನ್ನ ಗಂಡನಿಗೆ ಇವರೇ ಇಷ್ಟೆಲ್ಲ ಮಾಡಿರೋದು, ಅವರ ಪ್ರಾಣಕ್ಕೆ ಕುತ್ತು ತಂದಿದ್ದು ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ಹಾಗಾಗಿ ಮೂವರನ್ನ ಕೂಡ ಕರೆಸಿ ತನ್ನ ದೊರೆಗೆ ನೋವಾಗ್ಬೋದು ಅಂತ ಎಚ್ಚರಿಕೆ ಕೊಟ್ಟು ತಿದ್ದು ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಫೈನಲಿ ಶರು ಮತ್ತೆ ದೃಷ್ಟಿಯ ನಡುವೆ ದೊಡ್ಡದೊಂದು ಕಾಳಗ ಶುರು ಆಗ್ತದೆ. ಎದುರು ಏಟಿಗೆ ಎದುರೇಟು ಅನ್ನೋ ಹಾಗೆ ದೃಷ್ಟಿ ಕೂಡ ಸಿಡದದ್ದು ನಿಂತಿದ್ದಾಳೆ. ಈ ಕಡೆ ಎಚ್ಚರಿಕೆಗೆ ಬಗ್ದಿರೋ ಶರು ಜೊತೆ ತನ್ನ ಗಂಡನ ಪ್ರಾಣವನ್ನ ಜೀವವನ್ನ ಹೇಗೆ ಕಾಪಾಡ್ಕೋಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಅಂತ ಹೇಳಿ ಸಿಡದೆತ್ತು ಮುನ್ನುಗ್ತಿದ್ದಾಳೆ ದೃಷ್ಟಿ.